ಅವರು ನಾರ್ಮಲ್ ಆಗಿ ಒಂಬತ್ತು ಗಂಟೆಗೆ ಸ್ಕೂಲ್ ವ್ಯಾನ್ ಬಂದಿದ್ದಾರೆ ಬಂದಿಲ್ಲ ಸ್ಕೂಲ್ ಸ್ಕೂಲ್ ವ್ಯಾನ್ ಬಂದಿದ್ದಾರೆ ಸ್ಕೂಲ್ ವ್ಯಾನ್ ವ್ಯಾನ್ ಹತ್ತಿಲ್ಲ ಸ್ಕೂಲ್ ಮನೆಯಿಂದ ರೆಡಿಯಾಗಿ ಬಂದಿದ್ದಾರೆ ಆದ್ರೆ ಸ್ಕೂಲ್ ವ್ಯಾನ್ ಎತ್ತಿಲ್ಲ ಹತ್ತಿಲ್ಲ ಮುಳಬಾಗಿಲು ಜ್ಞಾನವಾಹಿನಿ ಶಾಲಾ ಆಡಳಿತ ಮಂಡಳಿ ಸಮಯ ಪ್ರಜ್ಞೆ ವಿದ್ಯಾರ್ಥಿಗಳ ಬಗ್ಗೆ ಕಾಳಜಿ ಮತ್ತು ಜವಾಬ್ದಾರಿ ನಡೆಯಿಂದ ಹಾಗೂ ಪೊಲೀಸ್ ಇಲಾಖೆ ತುರ್ತು ಕಾರ್ಯಾಚರಣೆಯ ಮೂಲಕ ಕಾಣೆಯಾದ ವಿದ್ಯಾರ್ಥಿಗಳು ಒಂದು ದಿನದಲ್ಲಿ ಸುರಕ್ಷಿತವಾಗಿ ಪೋಷಕರ ಮಡಿಲು ಸೇರಿದ್ದಾರೆ ಎಂದು ಯುವ ಕಾಂಗ್ರೆಸ್ ಮುಖಂಡ ವೇಣುಮಾರ್ ಪೊಲೀಸ್ ಇಲಾಖೆಗೆ ಹಾಗೂ ಜ್ಞಾನವಾಹಿನಿ ಶಾಲಾ ಆಡಳಿತ ಮಂಡಳಿಗೆ ಧನ್ಯವಾದಗಳು ತಿಳಿಸಿದರು ಹೌದೌದು ಸರ್ ನಮ್ಮ ಮಕ್ಕಳು ಸಿಕ್ಕಿದ್ದಾರೆ ಹೌದು ಹೌದು ಬಗ್ಗೆ ತಾವು ತಾವು ಹೇಳ್ಬೇಕು ಸರ್ ಸರ್ ನಿನ್ನೆ ಬಂದ್ಬಿಟ್ಟು ನಮ್ಮ ಮೈ ಮೊದಲಾಗಿ ನಮ್ಮ ಜ್ಞಾನವಿ ಇಂಟರ್ನ್ಯಾಷನಲ್ ಸ್ಕೂಲ್ ಜ್ಞಾನವಾಹಿನಿ ಇಂಟರ್ನ್ಯಾಷನಲ್ ಸ್ಕೂಲ್ ಅಲ್ಲಿ ಬಂದ್ಬಿಟ್ಟು ಇಬ್ಬರು ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ ಇಫಸ್ಟು ಇನ್ನೊಬ್ಬ ಹುಡುಗಿ ಇನ್ನೊಬ್ಬ ಇನ್ನೊಬ್ ಮಗು ಬಂದ್ಬಿಟ್ಟು ನಮ್ಮ ಅಮ್ಮದತಿ ಸ್ಕೂಲ್ ಅಲ್ಲಿ ಓದ್ತಾ ಇದ್ದಾರೆ ಒಬ್ರಿಗೆ ಎಸ್ ಎಲ್ ಸಿ ಇನ್ ಇಬ್ಬರು ಇಬ್ರು ಮಕ್ಳು ಬಂದ್ಬಿಟ್ಟು ಒಬ್ರಿಗ್ ಸೆವೆಂತು ಇನ್ನೊಬ್ರಿಗೆ ಬಂದ್ಬಿಟ್ಟು ಅವರು ನಾರ್ಮಲ್ ಆಗಿ ಒಂಬತ್ತು ಗಂಟೆಗೆ ಸ್ಕೂಲ್ ವ್ಯಾನ್ ಬಂದಿದೆ ಬಟ್ ಸ್ಕೂಲ್ ಬಂದಿಲ್ಲ ಸ್ಕೂಲ್ ವ್ಯಾನ್ ಹತ್ರ ಬಂದಿದ್ದಾರೆ ವ್ಯಾನ್ ಹತ್ತಿಲ್ಲ ಸ್ಕೂಲ್ ಮನೆಯಿಂದ ರೆಡಿಯಾಗಿ ಬಂದಿದ್ದಾರೆ ಆದ್ರೆ ಸ್ಕೂಲ್ ವ್ಯಾನ್ ಎತ್ತಿಲ್ಲ ಹತ್ತಿಲ್ಲ ಮತ್ತೆ ನಾವು ಕೂಡ ಏನ್ ಮಾಡಿದೀವಿ ಅಂದ್ರೆ ನಮ್ಮ ಏನು ಜ್ಞಾನವಿ ಸ್ಕೂಲ್ ವಾಹಿನಿ ಜ್ಞಾನವಾಹಿನಿ ಇಂಟರ್ನ್ಯಾಷನಲ್ ಸ್ಕೂಲ್ ಹತ್ರ ಬಂದ್ಬಿಟ್ಟು ಅವರು ಏನೋ ಪ್ರಿನ್ಸಿಪಾಲು ಮತ್ತೆ ಅವರ ತಂಡದವರೆಲ್ಲ ಸೇರ್ಕೊಂಡ್ಬಿಟ್ಟು ಈ ತರ ಮಕ್ಕಳು ಬಂದಿಲ್ಲ ಅಂತ ಬಿಟ್ಟು ಇನ್ಕ್ಲೂಡಿಂಗ್ ಎಲ್ಲ ಅವರು ಸ್ಟಾಫ್ ಎಲ್ಲ ಸೇರ್ಬಿಟ್ಟು ಏನ್ ಪೇರೆಂಟ್ಸ್ ಇರ್ತಾರ ಯಾರು ಮಿಸ್ ಆಗಿದ್ದಾರೆ ಮೋನಿಕ್ ಅಂತ ಒಬ್ಬರಿಗೆ ಮತ್ತೆ ಅವ್ರ ತಂಗಿ ಇನ್ನೊಬ್ಬ ಅವ್ರ ಬೇರೆ ಅವ್ರಿಗೆ ಇವ್ರು ಮೂರು ಜನ ಮೂರು ಜನ ಮಿಸ್ ಆಗಿದೆ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ಲಿ ಹೋಗ್ಬಿಟ್ಟು ಏನು ಅವ್ರ ಪೇರೆಂಟ್ಸ್ ಹೇಳ್ತಿರ್ತಾರೆ ಮೋನಿಕ್ ಅವ್ರ ತಾಯಿಗೆ ಅವ್ರೇಳ್ತೆ ಕೂಡಲೇ ಹೋಗ್ಬಿಟ್ಟು ನಮ್ಮ ಜ್ಞಾನವಾಹಿನಿ ಇಂಟರ್ನಲ್ ಸ್ಕೂಲ್ಸ್ ಇಂಟರ್ ಸ್ಕೂಲ್ ಪ್ರಿನ್ಸಿಪಾಲ್ ಆಗುತ್ತಂತ ಅವ್ರು ಬಂದ್ಬಿಟ್ಟು ಅವರು ಅವ್ರ ತಂಡ ಬಂದ್ಬಿಟ್ಟು ಅವ್ರ ಪೇರೆಂಟ್ಸ್ ಕಳ್ಕೊಳ್ಬೇಕು ಇದು ಹಿಂಗೆ ಇದ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ಒಂದು ಕಂಪ್ಲೇಂಟ್ ಕೊಡಬೇಕು ಇವಾಗ ದಿನಗಳು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ಹೋಗ್ಬಿಟ್ಟು ನಮ್ಮ ಟೌನ್ ಗ್ರಾಮ ಠಾಣೆ ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟ್ ಬುಕ್ ಮಾಡ್ತಾರೆ ಇಮಿಡಿಯೇಟ್ಲಿ ನಮ್ಮ ಡಿ ವೈಫ್ ಮೇಡಮ್ ಮೇಡಮ್ ಅವರು ಹಾಗೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ನಮ್ಮ ಸಾಹೇಬರು ಅವ್ರ ತಂಡ ಅವ್ರ ಜೊತೆಯಲ್ಲಿ ಹೋಗ್ಬಿಟ್ಟು ಎಲ್ಲಿ ಹೋದ್ರೆ ಏನಂತ ಎನ್ಕ್ವೈರಿ ಮಾಡಿಬಿಟ್ಟು ಇಮಿಡಿಯೇಟ್ಲಿ ಸ್ಟ್ರೈಟ್ಔಟ್ ಮಾಡ್ಬಿಟ್ಟು ಇಲ್ಲಿ ಬೆಂಗಳೂರಲ್ಲಿ ಅಲ್ಲಿ ಹೋಗ್ಬಿಟ್ಟು ರಾತ್ರಿ ಎಂಟು ವರೆಗೇನೋ ಅಲ್ಲಿ ಮಕ್ಕಳು ಮೂರು ಗಂಟೆ ಸಿಕ್ಕಿರ್ತಾರೆ ಸಿಕ್ಕಿದ್ಮೇಲೆ ಮತ್ತೆ ಹುಬ್ಳಿಗೆ ಮಾತ್ರ ಮಿಸ್ ಆಗಿರ್ತಾರೆ ಮಾಡ್ಬಿಟ್ಟು ರಾತ್ರಿ ಎಂಟು ಗಂಟೆ ಬಂದಿರ್ತಾರೆ ಬಂದಿದ್ದಾರೆ ಬೆಂಗಳೂರು ಏನಕ್ಕಂದ್ರೆ ಅವರು ಮಾಮೂಲಿ ಸ್ಕೂಲ್ ಬಂದರೆ ಮನೇಲಿ ಸ್ವಲ್ಪ ಪೋಷಕರು ಏನ್ ಮಾಡಿದಾರೆ ಸ್ವಲ್ಪ ಟೈಟ್ ಮಾಡಿದ್ದಾರೆ ಅಂದ್ರೆ ಬೈಯೋದು ಇಲ್ಲಾಂದ್ರೆ ಮೊಬೈಲ್ ಕೊಡದಿರೋದು ಈ ತರ ಎಕ್ಸರ್ ಮಾಡಿದ್ದಾರೆ ಆ ಒಂದು ಚಿಕ್ಕ ಮಕ್ಳು ಅವ್ರಿಗೆ ಅಷ್ಟು ಗೊತ್ತಿರಲ್ಲ ಅವಾಗ ಏನ್ ಮಾಡಿದ್ರೆ ಈ ತರ ಮನೆ ಬಿಟ್ಟು ಹೋಗೋದ್ ಪ್ಲಾನ್ ಮಾಡ್ಕೊಂಡ್ಬಿಟ್ಟು ಅವರು ಏನ್ ಮಾಡಿದ್ರೆ ಇಲ್ಲಿಂದ ಆಟೋದಲ್ಲಿ ಹೋಗ್ಬಿಟ್ಟು ಮತ್ತೆ ಅಲ್ಲಿಂದ ಏನೋ ಮತ್ತಲ್ಲಿಂದ ಅಲ್ಲಿ ಅವ್ರು ಬಂದಾಗ ಕೇಳಿದ್ರೆ ಅವ್ರು ಒಂದ್ ಮಾತಾಡ್ತಿದ್ರು ಸೊ ಯಾಕಂದ್ರೆ ಇಲ್ಲ ಅವೆಲ್ಲ ದುಡ್ಡು ಹತ್ರ ನೂರ ದುಡ್ಡಿ ಬಟ್ ಏನೋ ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡಿದೆ ಕೆಲವೊಂದು ಆಟೋ ಡ್ರೈವರ್ ಹೆಲ್ಪ್ ಮಾಡಿದ್ದಾರೆ ಒಂದು ಬೆಂಗ್ಳೂರ್ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಆಯ್ತಮ್ಮ ಹೋಗ್ಬಿಟ್ಟು ಅಲ್ಲಿ ಮನೆಗೆ ಹೋದ ತಕ್ಷಣ ನಾನು ಫೋನ್ ಮಾಡ್ಬಿಟ್ಟು ಅವ್ರು ಹೆಲ್ಪ್ ಮಾಡಿದ್ದಾರೆ ಮತ್ತೆ ಅವ್ರಿಗೆ ಅಲ್ಲಿ ಏನ್ ಗೊತ್ತಾಗಿಲ್ಲ ಅಷ್ಟೇ ನಮ್ಮ ಏನು ನಮ್ಮ ಪೊಲೀಸ್ ಇಲಾಖೆ ಇದ್ರು ನಮ್ಮ ಡಿ ಎಕ್ಸ್ ಮತ್ತೆ ಸರ್ ಪೊಲೀಸ್ ಇನ್ಸ್ಪೆಕ್ಟರ್ ಸಾಹೇಬು ಹಾಗೆ ಎಲ್ಲ ಅವ್ರ ತಂಡವರು ಸೇರಿಬಿಟ್ಟು ಮತ್ತೆ ಏನು ಜ್ಞಾನವಾಹಿನಿ ಸ್ಕೂಲ್ ಜ್ಞಾನವಾಹಿನಿ ಸ್ಕೂಲ್ ಅವರು ಅವ್ರ ತಂಡ ಪ್ರಿನ್ಸಿಪಾಲ್ ಅವ್ರ ಶಾಪ್ ಅಂತ ಫುಲ್ ಅಂದ್ರೆ ಇದು ಮಾಡ್ಬಿಟ್ಟು ಅವ್ರ ಶಿಕ್ಷಣ ಇರುತ್ತಲ್ಲ ಸರ್ ಎಲ್ಲ ಸೇರಿಬಿಟ್ಟು ಪೋಷಕ ಮಕ್ಕಳು ಸಿಗ್ಬೇಕಂತ ಹೇಳ್ಬಿಟ್ಟು ಸ್ವಲ್ಪ ಆಡೋರು ಮಾಡಿದ್ರು ಯಾಕಂದ್ರೆ ಇದು ಯಾಕೆ ಹೇಳ್ತದೆ ಅಂದ್ರೆ ಪೋಷಕರು ಸ್ವಲ್ಪ ಎಚ್ಚರಿಸ್ಕೊಳ್ಬೇಕು ಮಕ್ಕಳನ್ನ ಸ್ಕೂಲ್ ಹೋಗಿದ್ದಾರೆ ಎಲ್ಲ ಇದು ಚೆಕ್ ಮಾಡ್ಕೊಳ್ಬೇಕು ಫಸ್ಟ್ ಇನ್ನೊಂದು ಬಂದ್ಬಿಟ್ಟು ಮೊಬೈಲ್ಸ್ ನ ಅವಾಯ್ಡ್ ಮಾಡ್ಬೇಕು ಇಲ್ಲೇನಾಗ್ಬಿಟ್ಟಿದೆ ಅಂದ್ರೆ ಇವಾಗೆಲ್ಲ ಆನ್ಲೈನ್ ಬಂದ್ಬಿಟ್ಟಿದ್ದೆಲ್ಲ ಕೊಟ್ಬಿಡ್ತಾರೆ ಅವ್ರು ಅದ್ರಲ್ಲಿ ನೋಡ್ಬಿಟ್ಟು ಅದ್ರಲ್ಲಿ ಇನ್ವಾಲ್ ಆಗ್ಬಿಡ್ತಾರೆ ನಾನು ಹಿಂಗೆ ಆಗ್ಬೇಕು ಹಿಂಗ ಹೋಗ್ಬೇಕು ಅಂತ ಡಿಸೈಡ್ ಆಗ್ಬಿಟ್ಟು ಆ ಕೂಡನೆ ಸಿಕ್ಕಿದ ತಕ್ಷಣ ನಮ್ಗೆಲ್ಲ ಮೆಸೇಜ್ ಬಂದಿರುತ್ತೆ ಏನೋ ಮಕ್ಕಳ ತಾಯಿ ಮತ್ತೆ ಎಲ್ಲ ಬಂದ್ಬಿಟ್ಟು ಅವ್ರ ಪೇರೆಂಟ್ಸ್ ಬಂದ್ಬಿಟ್ಟು ನಾವೆಲ್ಲ ಅಟೆಶನ್ ಹಾಕ್ ಹೋಗ್ತೀವಿ ನಮ್ಗೆ ಕೆರೆ ಬಂದಿರುತ್ತೆ ಸರ್ಕಾರ ನಮ್ಮ ಪೊಲೀಸ್ ಇಲಾಖೆ ಮಕ್ಕಳು ಅಸೇಪ್ ಹಾಕಿದ್ದಾರೆ ನೀವೇನು ಎದುರ್ಕೊಳ್ಬೇಡ ಅಂತ ಹೇಳ್ಬಿಟ್ಟು ಇಲ್ಲ ಅವಾಗ ಮತ್ತೆ ನಾವು ಸ್ಟೇಷನ್ ಹತ್ರ ಹೋಗಿ ಸ್ಟೇಷನ್ ಎಲ್ಲ ಎಂಕ್ವೈರಿ ಮಾಡಿದ್ರೆ ಅವರು ಇತರ ಇತರ ಮಾತು ಮಾತಾಡಿದಾರೆ ಅಂತ ಹೇಳ್ಬಿಟ್ಟು ಹೇಳ್ಕೊಂಡ್ಬಿಟ್ಟು ಒಟ್ಟಾರೆಯಾಗಿ ನೀವು ಪೋಷಕರಿಗೆ ಏನು ಮಾಹಿತಿ ತಿಳಿಸ್ತೀರ ಈ ಸಂದರ್ಭದಲ್ಲಿ ಏನು ಫಸ್ಟ್ ಆಫ್ ಆಲ್ ಪೋಷಕರು ಬಂದ್ಬಿಟ್ಟು ಅವ್ರ ಮಕ್ಕಳ ಅವ್ರ ಜವಾಬ್ ಜವಾಬ್ದಾರಿ ಇಟ್ಕೊಬೇಕು ಯಾಕಂದ್ರೆ ನಾವು ಸ್ಕೂಲ್ ಕಲ್ಸೋದು ಇಂಪಾರ್ಟೆಂಟ್ ಅದು ಸ್ಕೂಲ್ ಹೋಗಿದಾರೆ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಫಸ್ಟ್ ತಿಳ್ಕೊಬೇಕು ಅವ್ರಿಗೆ ಹೇಗೆ ತೊಂದರೆ ಏನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ನಾವೇ ಜವಾಬ್ದಾರಿ ಜವಾಬ್ದಾರಾಗಿರ್ತೀವಿ ಯಾಕಂದ್ರೆ ಈ ಏನು ಏನೇ ನ್ಯಾಯ ಇಂಟ್ರೆಸ್ಟ್ ಬಂದ್ಬಿಟ್ಟು ಅವರು ಇಷ್ಟೊಂದು ಸಡನ್ ಆಗಿ ಮೆಸೇಜ್ ಕೊಟ್ಟಿದ್ದಾರೆ ಇಲ್ಲಾಂದ್ರೆ ಅದು ಕೂಡ ಆಗ್ತಾ ಇರ್ಲಿಲ್ಲ ತುಂಬಾ ಕಷ್ಟ ಪಟ್ಟಿದ್ದಾರೆ ಇಮಿಡಿಯೆಟ್ಲಿ ಅವ್ರಿಗೆ ಗೊತ್ತಾಗ್ಬಿಟ್ಟು ಸಡನ್ ಹೋಗ್ಬಿಟ್ಟು ಕಂಪ್ಲೀಟ್ ಮಾಡಿದಕ್ಕೆ ಇಮಿಡಿಯೆಟ್ಲಿ ಆಕ್ಷನ್ ತಗೊಂಡ್ಬಿಟ್ಟು ಅವ್ರು ಸಿಕ್ಕಿದ್ದಾರೆ ಇಲ್ಲಾಂದ್ರೆ ಬೇರೆ ಇನ್ ತೊಂದರೆ ಅಷ್ಟೇ ಪೋಷಕರು ಇಂಪಾರ್ಟೆಂಟ್ ಯಾಕಂದ್ರೆ ನಿರೀಕ್ಷೆ ಮಾಡ್ಬೋದು ಆ ಮಕ್ಕಳು ಊಟ ಮಕ್ಕಳು ಅವ್ರಿಗೆ ಏನ್ ಗೊತ್ತಾಗತ್ತೆ ಅವ್ರಿಗೆ ಸೊ ಮೊದಲಾಗಿ ಏನು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇರೋದು ಮೊದಲಾಗಿ ಅವ್ರು ಧನ್ಯವಾದವಾಗಿ ಹೇಳ್ತೀನಿ ಹಾಗೆ ಜ್ಞಾನವಹಿನ ಸ್ಕೂಲ್ ಅವ್ರಿಗೆ ಪ್ರಿನ್ಸಿಪಾಲ್ ಆಗಲಿ ಮತ್ತೆ ಅವ್ರ ಶಾಪ ಅವ್ರಿಗೂ ಆಗಲಿ ಆ ಧನ್ಯವಾದ ಹೇಳ್ತೀನಿ ಪೋಷಕರು ಮಾತ್ರ ದಯವಿಟ್ಟು ನಿಮ್ಮ ಮಕ್ಕಳಿಗೆ ನಿಮ್ಮ ಮೊಬೈಲ್ ಕೊಡೋದು ಅವಾಯ್ಡ್ ಮಾಡಿ ಆದಷ್ಟು ಪ್ರೀತಿಯಾಗಿ ಮಾತಾಡ್ಸಿ ಅವ್ರಿಗೆ ಬೇಕು ಅನುಕೂಲ ಮಾಡ್ಕೊಡಿ ಯಾವತ್ತೇ ಚಿಕ್ಕ ಮಕ್ಕಳನ್ನ ಹೊಡೆಯೋದಾಗ್ಲಿ ಪಡೆಯೋದಾಗ್ಲಿ ಮಾಡಕ್ ಹೋಗ್ಬಿಡಿ ಯಾಕಂದ್ರೆ ಇವಾಗ ತುಂಬಾ ಇದ್ದಾರೆ ಮಕ್ಕಳು ಇಮಿಡಿಯೇಟ್ಲಿ ಅವ್ರು ಆಚೆ ತಗೋ ಇನ್ನೊ ಈ ತರ ಆಗ್ಬೇಕಂದ್ರೆ ಆಗ್ಬಿಡ್ತಾರೆ ನಿಮ್ಗೆ ಗೊತ್ತಿರೋಂಗೆ ಒಂದು ತಿಂಗಳ ಬ್ಯಾಕೇನೋ ಇಬ್ರು ಮಕ್ಕಳು ಮೊಬೈಲ್ ಬಿದ್ದು ನೋಡ್ತಾ ಇದ್ರೆ ನಮ್ಗೆಲ್ಲ ಟೆನ್ಷನ್ ಆಗೋಯ್ತು ಯಾಕಂದ್ರೆ ಏನಪ್ಪ ಈ ತರ ಈ ತರ ಹಿಂಗೆ ಆಗ್ತಾ ಇದೆ ಹಿಂಗೆ ಆಗ್ತಾ ಇದ್ದು ಅದರಿಂದ ಸಡನ್ ಆಗಿ ಈ ತರ ಆಯ್ತು ಅದೇ ಪ್ರಕಾರ ಬಂದ್ಬಿಟ್ಟು ಪೊಲೀಸ್ ಇಲಾಖೆ ತಗೊಂಡು ಇಮಿಡಿಯೇಟ್ ನಮ್ಮ ಹೊಸ ಸರ್ಪ್ರೈಸ್ ಹೊಸ ಬಂದಿದ್ದಾರೆ ಅವರು ಬಂದ್ಬಿಟ್ಟು ಸಿ ಐಡಿಯಲ್ಲಿ ಇದ್ರ ಕೆಲಸ ಮಾಡ್ತಾ ಇದ್ರಂತೆ ಒಳ್ಳೆ ಕೆಲಸ ಮಾಡಿದರೆ ಏನ್ ಪೋಷಕರು ನಾವು ದಿನನಿತ್ಯ ನಮ್ಮ ಮಕ್ಕಳನ್ನ ರೆಡಿ ಮಾಡಿಬಿಟ್ಟು ಮಾಡ್ಬಿಟ್ಟು ಇವಾಗೆಲ್ಲ ಗೊತ್ತು ಆ ಎಲ್ಲ ರೆಡಿ ಆಗಿದೆ ತಾವು ಎಷ್ಟೇ ಇರ್ಲಿ ತಮ್ಮ ಮಗುವನ್ನ ನೀವೇ ಖುದ್ದಾಗ ಹೋಗ್ಬಿಟ್ಟು ಎಷ್ಟೇ ಕೆಲ್ಸ ಇರಲಿ ಹತ್ತು ನಿಮಿಷ ಲೇಟಾಗಿ ಪರವಾಗಿಲ್ಲ ಆ ವ್ಯಾನ್ ಇರುತ್ತೆ ಆ ವ್ಯಾನ್ ಅಲ್ಲಿ ಆ ಮಗುವನ್ನ ಹತ್ತಿಸ್ಬಿಟ್ಟು ಮತ್ತೆ ಸಾಯಂಕಾಲ ನಿಮ್ಗೆ ಎಷ್ಟೇ ಕೆಲಸ ಇರಲಿ ನೀವೇ ಬಂದ್ಬಿಟ್ಟು ನೀವೇ ನೀವೇ ಜವಾಬ್ದಾರಿ ತಗೊಂಡ್ ಹೋಗ್ಬೇಕು ತಕೊಂಡ್ ಹೋಗ್ಬೇಕು ಆತರ ಮಾಡಂಗ ಆತರ ಮಾಡಿದ್ರೆ ಅವ್ರಿಗೂ ತೊಂದರೆ ಬರಲ್ಲ ನಿಮ್ಗೂ ತೊಂದರೆ ಬರಲ್ಲ ಈ ತಾಯಿ ಇಂತ ಯಾವ್ದು ನಡೆಯಕ್ಕೆ ಹೋಗಲ್ಲ ದಯವಿಟ್ಟು ಇದೊಂದು ಕೆಲಸ ಮಾಡಿ ನಿಮ್ ಮಕ್ಕಳು ಸೇಫ್ ಆಗಿರ್ತಾರೆ ಎಲ್ಲರ ಮಕ್ಕಳು ಸೇಫ್ ಆಗಿರ್ತಾರೆ ಥ್ಯಾಂಕ್ ಯು